Sir, ಒಬ್ಬ ವ್ಯಕ್ತಿಗೆ ಗೆಲ್ಲೋದು ಇಂಪಾರ್ಟೆಂಟಾ, ಹೇಗೆ ಗೆದ್ದೆ ಅನ್ನೋದು ಇಂಪಾರ್ಟೆಂಟಾ ಸರ್?
ಜಯನಗರ ಕಾನ್ಸ್ಟಿಟ್ಯೂನ್ಸಿ ಅಂತಂದರೆ ನಾವು ಅಂದ್ಕೊಂಡಂಗೆ ಅದು ಕಠಿಣನೇ ಅದು.
ಈ 16 ಓಟ್ಗಳು ನಿಮ್ಗೆ ಎಷ್ಟು ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ ಸರ್?
ಮೇಡಮ್, ಒಬ್ಬ ಮನುಷ್ಯ ICUಗೆ ಹೋಗಿ ICUನಲ್ಲಿ ಗೆದ್ಕೊಂಡ್ ಬಂದಂಗೆ ಆಯಿತು.
ಜಯನಗರ ನಿಮ್ಮ ದೃಷ್ಟಿಯಲ್ಲಿ ಮುಂದೆ ಫ್ಯೂಚರ್ಲಿ ಹೇಗಿರುತ್ತೆ ಸರ್?
ಇಡೀ ಬೆಂಗಳೂರಿಗೆ ಫಸ್ಟು ನಂಬರ್ 1 ಒಂದು ಮಾಡೆಲ್ ಮಾಡ್ತಾ ಇರೋದು ಜಯನಗರ ಕ್ಷೇತ್ರಕ್ಕೆ.
CT Ravi,
ಹೋರಾಟಗಾರರು,
DCM DK Shivakumar,
ಒಬ್ಬ ಕನಸುಗಾರ.
Lakshmi Hebbalkar,
Lakshmi Hebbalkar ಭಾಳ ಯಾವುದೇ ಕಾರಣಕ್ಕೂ ಆತುರ ಪಡಬಾರ್ದು.
CK Ramamurthy.
ckramurthy ಜನಸೇವಕ.